Hello friends, real talk ಹಬ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ನಾಗರಾಜ್ ಮಾತಾಡ್ತಾ ಇದ್ದೀನಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂದರೆ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವಂಥ ನರಾವಣ. ನಾನು ನರಾವಣ ಅಂತ ಯಾಕೆ ಹೇಳ್ತಾ ಇದ್ದೀನಿ ನೆನ್ಪಿಟ್ಕೊಡ್ರಿ, ಆಮ್ಯಾಗ ನಾನು ನಿಮ್ಗೆ ಏನು ಮಾಡ್ತೀನಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನರಾವಣ ಅಂದರೆ ನರೋಣ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿರುವಂಥ ಪ್ರಸಿದ್ಧ ಸ್ಥಳಗಳು ಏನವ, ಏನು ಸುದ್ದಿ, ಅದಕ್ಕೋಸ್ಕರ ನರಾವಣ ಇದು ಅಂತ, ನರೋಣ ಯಾಲಕ್ಕೆ ಕಾರಣ ಏನು ಅಂತೇಳಿ ನಾನು ಏನು ಮಾಡ್ತೀನಿ, ಪ್ರಸಿದ್ಧ ಪಿನ್ ಟು ಪಿನ್ ಏನು ಮಾಡೋದು ತಿಳಿಸೋಕೆ ಟ್ರೈ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ನರೋಣ ಕ್ಷೇತ್ರದ ಖೇಮಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಹತ್ತತ್ರ ಬರ್ತಾ ಇದೀವಿ, ಗುಡಿ ಹತ್ರ ಬಂದಿದ್ದೀವಿ. ಸೊ ಚೆನ್ನಾಗಿ ದರ್ಶನ ಮಾಡ್ಕೊಂಡು ಈ ಗುಡಿ ಬಗ್ಗೆ ಸ್ವಲ್ಪ ಒಂದೆರಡು ಅನಿಸಿಕೆ ಹೇಳಬೇಕಂತ ಇದ್ದೀನಿ. ಹಿನ್ನೆಲೆ ಏನು, ನರಾವಣ ಇದ್ರುವಂಥದ್ದು ಕ್ಷೇತ್ರ ನರವಣ ಆಲೋ ಕಾರಣ ಏನು ಅಂತೇಳಿ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನಿಗೆ ಮತ್ತು ರಾವಣನಿಗೆ ದೊಡ್ಡ ಯುದ್ಧನೇ ನಡೆಯುತ್ತೆ. ಆ ಯುದ್ಧದಲ್ಲಿ ರಾವಣನು ಮರಣ ಹೊಂದುತ್ತಾನೆ. ಮರಣ ಹೊಂದಿದ ನಂತರ ಶ್ರೀರಾಮಚಂದ್ರನಿಗೆ ಏನಪ್ಪ ಅಂದರೆ ನೆಮ್ಮದಿನೇ ಇಲ್ಲರಂಗಾಗುತ್ತೆ. ಯಾಕಪ್ಪ ಅಂದರೆ ನಿದ್ದೆಯಲ್ಲೂ ಕನವರ್ಕೆಯಲ್ಲೂ ಪ್ರತಿಯೊಂದು ಸಮಯದಲ್ಲೂ ರಾವಣ ಬರ್ತಾ ಇರ್ತಾನೆ. ಆ ಸಮಯದಲ್ಲಿ ಏನು ಮಾಡ್ಬೇಕಂತ ತಿಳಿಯಲಾರದೆ ರಾಮನು ಪ್ರತಿಯೊಂದು ಭಾರತ ದೇಶದಲ್ಲಿ ಪುಣ್ಯಕ್ಷೇತ್ರಗಳಾದಂಥ ಪ್ರತಿಯೊಂದು ಸ್ಥಳಗಳಿಗೆ ಎಲ್ಲ ಕಡೆಗೆ ಏನು ಮಾಡ್ತಾನೆ, ವಿಸಿಟ್ ಕೊಡ್ತಾನೆ, ಹೋಗ್ತಾನೆ, ದರ್ಶನ ಮಾಡ್ತಾನೆ, ಪ್ರತಿಯೊಂದು ಎಲ್ಲ ಏನು ಮಾಡ್ತಾನೆ, ಹೋಮ ಹವನ ಎಲ್ಲ ಮಾಡ್ತಾನೆ. ಅಂದ್ರೂ ಭೀ ಏನದ ಆ ಶ್ರೀರಾಮಚಂದ್ರನಿಗೆ ನೆಮ್ಮದಿ ಇಲ್ಲದಾಗತ್ತೆ. ಆ ಸಮಯದಲ್ಲಿ ಹಾಗೆ ಅದೇ ಸಮಯದಲ್ಲಿ ತೀರ್ಥಯಾತ್ರೆ ಮಾಡ್ತಾ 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 ಬರಬೇಕಾದ್ರೆ ಪ್ರಕೃತಿಯ ಸೌಂದರ್ಯದಲ್ಲಿ ಕಂಗೊಳಿಸುತ್ತಿರುವಂಥ 8 ಕೊಳಗಳು ಕಣ್ಣಿಗೆ, ಶ್ರೀರಾಮಚಂದ್ರನ ಕಣ್ಣಿಗೆ ಬೀಳುತ್ತವೆ. ಆ ಸಮಯದಲ್ಲಿ ಶ್ರೀರಾಮಚಂದ್ರನು ಪ್ರತ್ಯಕ್ಷವಾಗಿ ಹೋಗಿ ಆ ಕುಂಡಲ ಸ್ಥಳಗಳಲ್ಲಿ ಸ್ನಾನ ಮಾಡಿ, ಅದಾದ ನಂತರ ಅದೇ ಕ್ಷೇತ್ರದಲ್ಲಿ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ಅದುವೇ ಖೇಮಲಿಂಗೇಶ್ವರರು. ಖೇಮಲಿಂಗೇಶ್ವರರ ಏನು ಲಿಂಗ ಪ್ರತಿಷ್ಠಾಪನೆ ಮಾಡಿದ ಆದ ದಿನನೇ ಅವನಿಗೆ ಒಳ್ಳೆಯ ನಿದ್ದೆ ಬರುತ್ತೆ, ವಿಶ್ರಾಂತಿ ಸಿಗುತ್ತೆ, ಪ್ರತಿಯೊಂದು ಏನಾಗುತ್ತೆ ನೆಮ್ಮದಿಯಾಗಿರುತ್ತೆ. ಆ ಸಮಯದಲ್ಲಿ ಋಷಿಮುನಿಗಳಿಗೆ ಶ್ರೀರಾಮಚಂದ್ರ ಎಲ್ಲಿರುವುದೆಂದು ತಿಳಿಯುತ್ತೆ. ಆ ಕ್ಷಣದಂದೇ ಋಷಿಮುನಿಗಳು, ಪ್ರತಿಯೊಬ್ಬರು ಋಷಿಮುನಿಗಳು ಏನು ಬರುತ್ತಾರೆ, ಬಂದು ನೆಮ್ಮದಿಗೋಸ್ಕರ ಬಂದು ಈ ಕುಂಡಲಗಳಲ್ಲಿ ಹೋಮ ಹವನ ಮಾಡಿ ಪುಣ್ಯಕ್ಷೇತ್ರವೆಂದು ತಿಳಿಸ್ಕೊಡ್ತಾರೆ. ಅವೇ ಪುಣ್ಯಕ್ಷೇತ್ರದ ಒಂದು ತೀರ್ಥಕುಂಡ, ತೀರ್ಥಕುಂಡಲಿ ಅಂತೇಳಿ ಹೇಳ್ಪಡ್ತೀವಿ. ನೆಕ್ಸ್ಟ್ ಜೊತೆಗೆ ಏನಪ್ಪ ಅಂದ್ರೆ ನೆಕ್ಸ್ಟ್ ಕುಂಡಲಿ ಇದೆ, ಯಾವುದಪ್ಪ ಅಂದ್ರೆ ಇದು ನರಸಿಂಹ ತೀರ್ಥಕುಂಡ ಅಂತೇಳಿ. 7 ಕುಂಡಗಳಿವೆ. ಇದು ಯಾವುದು ಭವಾನಿ ತೀರ್ಥಕುಂಡ ಅಂತೇಳಿ ಒಳಗಡೆ ಇರ್ತದೆ. ಇಲ್ಲಿ ಯಾವುದಪ್ಪ ಅಂದರೆ ಕಾಳಮ್ಮ ಭೌರಮ್ಮ ದೇವಸ್ಥಾನ ಇದೆ ಒಳಗೆ. ಒಳಗೆ ಇದು ತೀರ್ಥಕುಂಡ, ಭವಾನಿ ಕುಂಡ, ಸಾರಿ ಭವಾನಿ ಕುಂಡ ಅಂತೇಳಿ ಕಾಳಮ್ಮ ದೇವಸ್ಥಾನ, ಭವನಮ್ಮ ದೇವಸ್ಥಾನ ಇದೆ. ಸೊ ಒಳಗೆ ನೆಕ್ಸ್ಟ್ ಅದಾದ ನಂತರ ಇನ್ನೂ ಬಹಳಷ್ಟು ಕುಂಡಗಳಿವೆ. ಅದಾದ ನಂತರ ಹಿಂದ್ಗಡೆ ಇರುವಂಥ ಒಂದು ಕುಂಡ ಇದೆ, ಅದುವೇ ರುದ್ರಕುಂಡ ಅಂತೇಳಿ. ಪ್ರತಿದಿನ ಕ್ಷೇಮಲಿಂಗೇಶ್ವರ ದೇವಸ್ಥಾನಕ್ಕೆ ಈ ಕುಂಡಲಿರುವಂಥ ನೀರನ್ನೇ ತಗೊಂಡು ಪೂಜೆ ಮಾಡುತ್ತಾರೆ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನಮಸ್ಕಾರ ಗೆಳೆಯರು.